ಸ್ನೇಹಿತರೆ, ಗುಡ್ ಈವ್ನಿಂಗ್, ನಮಸ್ಕಾರ. ಎಲ್ರಿಗೂ ಕ್ಲಿಯರ್ ಅಲ್ರಿ? ಎಲ್ರಿಗೂ ಕ್ಲಿಯರ್ ಇದೆ ಅಂತ ಭಾವಿಸ್ತೇನೆ. ಸದ್ಯ ಯಾರೆಲ್ಲ ಏನಪ್ಪ ಅಂದ್ರೆ ಬಿ ಎಡ್ ಅಥವಾ ಡಿ ಎಡ್ ಮಾಡಿರ್ತೀರಿ, ಸೊ ನೀವು ಟಿ ಇ ಟಿಯನ್ನು ಬರಿಬೇಕಾಗಿರ್ತದೆ. ಆಲ್ಮೋಸ್ಟ್ ಎಲ್ರಿಗೂ ಕೂಡ ಏನಪ್ಪ ಅಂದ್ರೆ ಈ ಒಂದು ನೋಟಿಫಿಕೇಶನ್ ಈಗಾಗಲೇ ಗೊತ್ತಾಗಿರಬೇಕು. ಗೊತ್ತಿಲ್ಲ ಅಂತಂದ್ರೆ ಗಮನಿಸ್ಕೊಳ್ಳಿ. ಪ್ರಸ್ತುತ ಏನಂತಂದ್ರೆ ಈಗ ಇವಾಗ ಬಂದಿರುವಂತಹ ಒಂದು ಸುದ್ದಿ, ಸೊ ಪತ್ರಿಕಾ ಪ್ರಕಟಣೆ ಏನು ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ K R T E T ಎರಡ್ ಸಾವಿರದ ಇಪ್ಪತ್ನಾಲ್ಕು ಏನಿದೆಲ್ಲ, ಸೊ ಈ ಮುಂಚೆ ಹೇಳಿದಂತೆ ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎಕ್ಸಾಮ್ ನಡೀಲಿದೆ ಸ್ನೇಹಿತರೆ. ಹಾಗಾಗಿ ಆನ್ಲೈನ್ ಅರ್ಜಿಗಳನ್ನು ಆಹ್ವಾನಿಸಲಾಗದ ಇವತ್ತಿನಿಂದ ನೀವು school education dot Karnataka dot G O V dot in ಇದರಲ್ಲಿ ಹೋಗಿ ಏನಪ್ಪ ಅಂದ್ರೆ ನೀವು ಅಪ್ಲಿಕೇಶನನ್ನು ಭರ್ತಿ ಮಾಡಬಹುದು. ಸೊ ಅರ್ಜಿ ಸಲ್ಲಿಸಲು ಕೊನೆ ದಿನಾಂಕ ಮುಂದಿನ ತಿಂಗಳು ಹದಿನೈದನೇ ತಾರೀಕು ಲಾಸ್ಟ್ ಡೇಟ್ ಆಗಿರ್ತದೆ. ಹಾಗಾದ್ರೆ ಇದ್ರ ಬಗ್ಗೆ ಒಂಚೂರು ವಿಸ್ತೃತವಾಗಿ ನಾವೇನಂದ್ರೆ ನೋಡ್ತಾ ಹೋಗೋಣ ಬನ್ನಿ. ಈ ಒಂದು ಪಿ ಡಿ ಎಫ್ ಅನ್ನ ನೀವು ನನ್ನ ಟೆಲಿಗ್ರಾಮ್ Ramesh Academy ಅಂತಕ್ಕಂಥ ಟೆಲಿಗ್ರಾಮ್ ಅಲ್ಲಿ ಡೌನ್ಲೋಡ್ ಮಾಡ್ಕೋಬಹುದು. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಧಿಸೂಚನೆ ಅಂತಕ್ಕಂಥದ್ದನ್ನ ಇಲ್ಲಿ ಗಮನಿಸ್ಕೊಂತಾ ಇದ್ರಿ. ಇನ್ನು ಇಲ್ಲಿ ಪ್ರಮುಖ ದಿನಾಂಕಗಳು ಗಮನಿಸ್ಕೊಳ್ಳಿ. ಅರ್ಜಿ ಸಲ್ಲಿಕೆ, ಆನ್ಲೈನ್ ಅರ್ಜಿ ಸಲ್ಲಿಕೆ ಆರಂಭ ಆಗುವಂಥ ದಿನಾಂಕ ಅಂದ್ರೆ ಇವತ್ತಿನಿಂದನೇ ಹದಿನೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಕೊನೆಯ ದಿನಾಂಕ ಮುಂದಿನ ತಿಂಗಳು ಹದಿನೈದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಇರ್ತದೆ. ಇನ್ನು ಎಕ್ಸಾಮ್ ನಡೆಯುವಂಥದ್ದು ಯಾವಾಗ್ರಿ ಅಂತಂದ್ರೆ ಪತ್ರಿಕೆ ಒಂದು ಮತ್ತು ಎರಡು ಎರಡು ಒಂದೇ ದಿನ ನಡೀತಾವ. ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾನುವಾರ, ಇದು ಬೆಳಿಗ್ಗೆ ಒಂಬತ್ತು ಮೂವತ್ತರಿಂದ ಹನ್ನೆರಡು ಗಂಟೆವರೆಗೆ ಇರ್ತದೆ. ಇನ್ನು ಪತ್ರಿಕೆ ಎರಡು ಅಂತಕ್ಕಂಥದ್ದೇನಿದೆಯಲ್ಲ ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಇದು ಕೂಡ ಭಾನುವಾರನೇ, ಇದು ಎರಡು ಗಂಟೆಯಿಂದ ನಾಲ್ಕು ಮೂವತ್ತರವರೆಗೆ ಕಂಡು ಬರುವಂಥದ್ದಾಗಿರ್ತದೆ. ಓಕೆ, ಸೊ ಯಾರು ಈ ಒಂದು ಪಿ ಡಿ ಎಫ್ ಅನ್ನು ನೋಡಿಲ್ಲ ನೀವು ಅವನ್ನ ಡೌನ್ಲೋಡ್ ಮಾಡ್ಕೋಬಹುದು. ಸೊ ನೋಡ್ರಿ, ಆರ್ ಟಿ ಇ ಕಾಯ್ದೆ ಸೆಕ್ಷನ್ ಇಪ್ಪತ್ತ್ಮೂರು ಉಪವಿಭಾಗ ನಿಬಂಧನೆಗಳ ಅನುಸಾರ ಇಪ್ಪತ್ತ್ಮೂರು ಆಗಸ್ಟ್ ಎರಡ್ ಸಾವಿರದ ಹತ್ತು, ಇಪ್ಪತ್ತೊಂಬತ್ತು ಜುಲೈ ಎರಡ್ ಸಾವಿರದ ಹನ್ನೊಂದು, ಇಪ್ಪತ್ತೆಂಟು ಜೂನ್ ಎರಡ್ ಸಾವಿರದ ಹದಿನೆಂಟರ ಅಧಿಸೂಚನೆಯಂತೆಯೇ ರಾಷ್ಟ್ರೀಯ ಶಿಕ್ಷಕಣ ಶಿಕ್ಷಣ ಶಿಕ್ಷಕರ ಪರಿಷತ್ ಎನ್ ಸಿ ಟಿ ಏನಿದೆಲ್ಲ ಒಂದರಿಂದ ಎಂಟನೇ ತರಗತಿ ಶಿಕ್ಷಕರಿಗಾಗಿ ಈ ಒಂದು ಅರ್ಹತಾ ಪರೀಕ್ಷೆನ ನಡೆಸ್ತಾ ಇರ್ತದೆ. ಸೊ ಇದ್ರ ಬಗ್ಗೆ ನೀವೆಲ್ಲ ಓದ್ಕೋಬಹುದು. ಯಾವ್ಯಾವ್ದು ಇಂಪಾರ್ಟೆಂಟ್ ಮಾಹಿತಿ ಐತಿ ಅದನ್ನ ನಾವಿಲ್ಲಿ ನೋಡ್ತಾ ಬರೋಣ. ಇನ್ನ ಇಲ್ಲಿ ಗಮನಿಸ್ಕೊಳ್ಳಿ, ಅರ್ಜಿ ಸಲ್ಲಿಕೆ ಆರಂಭ ಇವತ್ತಿನಿಂದ ಆರಂಭವಾಗ್ತದ. ನೀವು school education dot Karnataka dot G O V dot in ಇಲ್ಲಿ ಹೋಗಿ ಲಾಗಿನ್ ಆಗೋ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಈಗಾಗಲೇ ಟಿ ಇ ಟಿ ಬರೆದವರು ಕೂಡ ಬರೀಬಹುದು. ಓಕೆ, ಅಪ್ ಇನ್ನು ನಿಮ್ಮ ಅಂಕಗಳನ್ನು ಹೆಚ್ಚಿಗೆ ಮಾಡಲಿಕ್ಕೆ, ಸರಿನಾ? ಇನ್ನು ಇಲ್ಲಿ ಗಮನಿಸ್ಕೊಳ್ಳಿ, ಪರೀಕ್ಷಾ ಶುಲ್ಕ ಏನೈತಿ ಅಂತ ಹೇಳಿ, ಪತ್ರಿಕೆ ಒಂದು ಅಥವಾ ಪತ್ರಿಕೆ ಎರಡಕ್ಕೆ ಕೇವಲ ಒಂದು ಸಿಂಗಲ್ ಪತ್ರಿಕೆ ಆದ್ರೆ ಸಾಮಾನ್ಯ ವರ್ಗ two A two B three A three B ಅವರಿಗೆ ಏಳ್ನೂರು ರೂಪಾಯಿಗಳು ಮಾತ್ರ ಆಗಿರ್ತದೆ. ಇನ್ನು ಪ್ರವರ್ಗ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ S C S T category one ಅವರಿಗೆ ಮುನ್ನೂರ ಐವತ್ತು ರೂಪಾಯಿಗಳಾಗಿರ್ತದೆ ಪತ್ರಿಕೆ ಒಂದಕ್ಕೆ ಮಾತ್ರ. ಇನ್ನು ಪತ್ರಿಕೆ ಒಂದು ಎರಡು ಕೂಡ ಸೇರ್ಕೊಂಡು ಒಂದು ಎರಡು ಎರಡು ಸೇರಿದ್ರೆ ಸಾವಿರ ರೂಪಾಯಿಗಳು ಸಾಮಾನ್ಯ ಅಭ್ಯರ್ಥಿಗಳಿಗೆ ಮತ್ತು ಐದುನೂರು ರೂಪಾಯಿಗಳು ಕ್ಯಾಟಗರಿ ಒನ್ನು ಮತ್ತು ಎಸ್ ಸಿ ಎಸ್ ಟಿ ಅವರಿಗೆ ಆಗಿರ್ತದೆ. ಇದು ಒಂಚೂರು ನೀವು ಗಮನಿಸ್ಕೊಳ್ಬೇಕು. ಇನ್ನು ಯಾರೆಲ್ಲ ಹಾಕ್ಬೋದು, ಈಗಾಗಲೇ ನೀವು ಹಿಂದೆ ಗಮನಿಸ್ಕೊಂಡಿದ್ರಿ ಬಿ ಎಡ್ ಆದವರು ಇಬ್ಬರು ಕೂಡ ಬಿ ಎಡ್ ಆಗಲಿ ಡಿ ಎಡ್ ಆಗಲಿ, ಸೊ ಇವರು ಪತ್ರಿಕೆ ಒಂದನ್ನು ಹಾಕ್ಬೋದು. ಇನ್ನು ಬಿ ಎಡ್ ಮತ್ತು ಡಿ ಎಡ್ ಆಗಿ ವಿತ್ ಡಿಗ್ರಿ ಆದವರು, ಡಿ ಎಡ್ ಆಗಿ ವಿತ್ ಡಿಗ್ರಿ ಯಾರಾಗಿರ್ತೀರಿ ಅವ್ರು ಏನಂತಂದ್ರೆ ಪತ್ರಿಕೆ ಒ ಎರಡನೇದು ಹಾಕಬಹುದು. ಓಕೆನಾ? ಸೊ ಈಗ ಎರಡು ಸಲ ಆಯಿತು ಬಿ ಎಡ್ ಆದವರಿಗೂ ಕೂಡ ಏನಂದ್ರೆ ಪತ್ರಿಕೆ ಒಂದನ್ನು ಬರೀಲಿಕ್ಕೆ ಅವಕಾಶ ಕೊಡ್ತಾ ಇದ್ದಾನೆ. ಈ ಮುಂಚೆ ಡಿ ಎಡ್ ಆದವರು ಮಾತ್ರ ಪತ್ರಿಕೆ ಒಂದನ್ನು ಬರಿ ಬರಿಬೋದಾಗಿತ್ತು. ಆದರೆ ಈ ಬಾರಿ ಏನಪ್ಪಾ ಅಂತಂದ್ರೆ ಹಿಂದೆನೂ ಕೂಡ ಎರಡು ಸಲ ಕೊಟ್ಟಿದ್ದಾರೆ, ಬಿ ಎಡ್ ಆದವರು ಕೂಡ ಪತ್ರಿಕೆ ಒಂದು ಮತ್ತು ಎರಡನ್ನು ಬರೀಬಹುದು. ಇನ್ನು ಡಿ ಎಡ್ ಆದವರು ಕೇವಲ ಡಿ ಎಡ್ ಇದ್ರಿ ಅಂದ್ರೆ ಪತ್ರಿಕೆ ಒಂದು ಮಾತ್ರ. ಡಿ ಎಡ್ ವಿತ್ ಡಿಗ್ರಿ ನೀವೇನಾದರೂ ಪಾಸ್ ಆಗಿದ್ರಿ ಅಂತಂದ್ರೆ ಇಲ್ಲಿ ಪತ್ರಿಕೆ ಒಂದು ಮತ್ತು ಎರಡನ್ನು ಬರೀಬಹುದಾಗಿರ್ತದೆ. ಇನ್ನು ಮುಂದಿನ ಗಮನಿಸ್ಕೊಳ್ಳಿ ಸ್ನೇಹಿತರೆ, ಇಲ್ಲಿ ಶಿಕ್ಷಕರ ಅರ್ಹತಾ ಪರೀಕ್ಷೆ ಪರೀಕ್ಷಾ ವೇಳಾಪಟ್ಟಿ ನಾವು ಆಗಲೇ ನೋಡಿದಂತೆ ಈ ಮುಂಚೆ ಅವರೇನು ಒಂದು ನೋಟಿಫಿಕೇಶನ್ ಹೊರಡಿಸಿದ್ರು, ಅದರ ಅನ್ವಯ ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಜೂನ್ ಮೂವತ್ತನೇ ತಾರೀಕೇನೆ ಏನು ಈ ಒಂದು ಪರೀಕ್ಷೆ ನಡೀತದ. ಪತ್ರಿಕೆ ಒಂದು ಬೆಳಗ್ಗೆ ಇರ್ತದ. ಪತ್ರಿಕೆ ಒಂದು ಯಾರಿಗೆ ಅಂತಂದ್ರೆ ಒಂದರಿಂದ ಐದನೇ ತರಗತಿ ಶಿಕ್ಷಕರಾಗಲು ಯಾರು ಬಯಸ್ತಾರ ಅವ್ರಿಗಾಗಿರ್ತದ. ಸೊ ಈಗ ನಿಮ್ಗಾಗಲೇ ಗೊತ್ತಿದೆ, ಒಂದೇ ಸಲ ಕರೆದಿರುವಂಥದ್ದು, ಆಮೇಲೆ ಈ ಶಿಕ್ಷಕರನ್ನ ತುಂಬಿಕೊಂಡೇನೆ ಇಲ್ಲ. ಸೊ ಇದು ಒಟ್ಟು ಎರಡೂವರೆ ಗಂಟೆ ಒಂದು ಅವಧಿ ಇದಾಗಿರ್ತದೆ, ಬೆಳಗ್ಗೆ ಒಂಬತ್ತುವರೆಯಿಂದ ಮಧ್ಯಾಹ್ನ ಹನ್ನೆರಡು. ಇನ್ನು ಅದೇ ರೀತಿಯಾಗಿ ಪತ್ರಿಕೆ ಎರಡು ಏನಿದೆ ಅಲ್ರಿ, ಇದು ಮಧ್ಯಾಹ್ನ ಎರಡರಿಂದ ನಾಲ್ಕು ಮೂವತ್ತರವರೆಗೆ ಕಂಡುಬರ್ತದ. ಇದು ಯಾರಿಗೆ ಅಂದ್ರೆ ಮುಖ್ಯವಾಗಿ ಆರಿಂದ ಎಂಟನೇ ತರಗತಿ ಶಿಕ್ಷಕರಾಗಲು ಯಾರು ಬಯಸ್ತಾರ ಅವ್ರಿಗಿರುವಂಥದ್ದು. ಸೊ ಮುಖ್ಯವಾಗಿ G P S T R ನೀವೇನಾದ್ರೂ ಬರಿಬೇಕು ಅಂತಂದ್ರೆ ಈ ಎರಡನೇ ಪತ್ರಿಕೆಯನ್ನ ಪಾಸ್ ಆಗಬೇಕು, ಇದು ಇಂಪಾರ್ಟೆಂಟ್ ಐತಿ. ಇದು ಕೂಡ ಸ್ನೇಹಿತರೆ ಎರಡು ಗಂಟೆ ಮೂವತ್ತು ನಿಮಿಷಗಳ ಅವಧಿಯಿಂದ ಆಗಿರ್ತದೆ. ಓಕೆ, ಇನ್ನು ಇಲ್ಲಿ ಗಮನಿಸ್ಕೊಳ್ಳಿ, ವಿಕಲಚೇತನರು ದಿವ್ಯಾಂಗರೇನಿದಾರಲ್ಲ ಇವರಿಗೆ ಮಾತ್ರ ಪ್ರತಿ ಗಂಟೆಗೆ ಇಪ್ಪತ್ತು ನಿಮಿಷದಂತೆ ಐವತ್ತು ನಿಮಿಷಗಳ ಹೆಚ್ಚುವರಿ ಸಮಯವನ್ನ ನೀಡಲಾಗ್ತದೆ ಅವರಿಗೆ ಮಾತ್ರ. ಹಾಗಾದ್ರೆ ಕನಿಷ್ಠ ವಿದ್ಯಾರ್ಹತೆ ಏನು ಪತ್ರಿಕೆ ಒಂದಕ್ಕೆ ಅಂದ್ರೆ ಒಂದರಿಂದ ಐದನೇ ತರಗತಿ ಶಿಕ್ಷಕರಾಗುವಂಥವ್ರಿಗೆ ಪತ್ರಿಕೆ ಒಂದಾಗಿರ್ತದೆ. ಸೊ ಇಲ್ಲಿ ನೋಡ್ರಿ, ಪಿ ಯು ಸಿ ಅಥವಾ ಸೀನಿಯರಿ ಸೀನಿಯರ್ ಸೆಕೆಂಡರಿ ಅಥವಾ ತತ್ಸಮಾನ ಪರೀಕ್ಷೆ ಒಳಗ ಮಿನಿಮಮ್ ಐವತ್ತು ಪರ್ಸೆಂಟ್ ಅಂಕಗಳನ್ನು ಗಳಿಸಿರಬೇಕು, ಜೊತೆಗೆ ಡಿ ಎಡ್ ಕೋರ್ಸನ್ನು ಮುಗಿಸಿರಬೇಕು. ಓಕೆ, ಇಲ್ವಾ ಪಿ ಯು ಸಿ ಜೊತೆಗೆ ಏನಪ್ಪ ಅಂದ್ರೆ ಬ್ಯಾಚುಲರ್ ಇನ್ ಎಲಿಮೆಂಟ್ರಿ ಎಜುಕೇಷನ್ ನಾಲ್ಕು ವರ್ಷಗಳ ಬಿ ಎಲ್ ಡಿ ಅಂತ ಏನು ಬರ್ತದಲ್ಲ, ಬಿ ಇ ಎಲ್ ಡಿ, ಇದನ್ನು ಮುಗಿಸಿರಬೇಕು. ಅಥವಾ ಸೀನಿಯರ್ ಸೆಕೆಂಡರಿ ಅಥವಾ ತತ್ಸಮಾನ ಪರೀಕ್ಷೆ ಒಳಗ ಐವತ್ತು ಪರ್ಸೆಂಟ್ ಅಂಕಗಳೊಂದಿಗೆ ಎರಡು ವರ್ಷಗಳ ಡಿಪ್ಲೊಮಾ ಇನ್ ಎಜುಕೇಷನ್ ವಿಶೇಷ ಶಿಕ್ಷಣ ಏನಿದೆಲ್ಲ ಅದನ್ನು ಪೂರೈಸಿರಬೇಕು. ಇಲ್ಲವೇ ಪದವಿ ಒಳಗ ಅಂದರೆ ಡಿಗ್ರಿ ಒಳಗ ಫಿಫ್ಟಿ ಪರ್ಸೆಂಟ್ ಅಂಕಗಳನ್ನು ಗಳಿಸಿರಬೇಕು ಮತ್ತು ಎರಡು ವರ್ಷಗಳ ಡಿ ಎಡ್ ಕೋರ್ಸ್ ಏನಿದೆಲ್ಲ ಅದನ್ನು ಮುಗಿಸಿರಬೇಕು. ಹೌದಾ? ಇಲ್ಲ ಅಂತ ಅಂದ್ರೆ ಪದವಿಯಲ್ಲಿ ಫಿಫ್ಟಿ ಪರ್ಸೆಂಟ್ ಅಂಕಗಳೊಂದಿಗೆ ಬಿ ಎಡ್ ಪದವಿಯನ್ನು ಪಡೆದಿರಬೇಕು. ನಾನು ಆಗಲೇ ಹೇಳಿದಂತೆ ಡಿ ಎಡ್ ಮತ್ತು ಬಿ ಎಡ್ ಇಬ್ಬರು ಕೂಡ ಏನಪ್ಪಾ ಅಂದ್ರೆ ಇದಕ್ಕೆ ಅಪ್ಲಿಕೇಶನ್ ಅನ್ನ ಹಾಕಬಹುದಾಗಿರ್ತದ. ಹಾ, ಇನ್ನ ಗಮನಿಸ್ಕೊಳ್ಳಿ, ಪತ್ರಿಕೆ ಎರಡು ಅಂತ ಬಂದಾಗ ಆರರಿಂದ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಸಾರಿ ಅಭ್ಯರ್ಥಿಗಳಿಗಿರುವಂತಹ ಒಂದು ಪತ್ರಿಕೆ ಆಗಿರ್ತದ. ಇಲ್ಲಿ ಸೇಮ್ ಕನಿಷ್ಠ ವಿದ್ಯಾರ್ಹತೆ ಪದವಿಯೊಳಗ ಐವತ್ತು ಪರ್ಸೆಂಟ್ ಜೊತೆಗೆ ಎರಡು ವರ್ಷಗಳ ಡಿ ಎಡ್ ಮುಗಿಸಿದ್ರಿ ಅಂತಂದ್ರ ನೀವು ಎರಡನೇ ಪತ್ರಿಕೆಯನ್ನ ಬರೀಲಿಕ್ಕೆ ಅರ್ಹರಾಗಿರ್ತೀರಿ. ಇಲ್ಲ ಅಂತಂದ್ರ ಪದವಿಯೊಳಗ ಫಿಫ್ಟಿ ಪರ್ಸೆಂಟ್ ಅಂಕಗಳನ್ನ ಗಳಿಸೋದ್ರ ಜೊತೆಗೆ ಪ್ರಸ್ತುತ ಏನ್ ಬಿ ಎಡ್ ಎರಡು ವರ್ಷ ಮಾಡಿದಾನ, ಈ ಹಿಂದೆ ಒಂದು ವರ್ಷ ಮಾಡಿದರೂ ಓಕೆ, ಅವರು ಕೂಡ ಏನಪ್ಪಾ ಅಂತಂದ್ರೆ ಈ ಒಂದು ಎರಡನೇ ಪತ್ರಿಕೆಯನ್ನ ಬರಿಬಹುದಾಗಿರ್ತದ. ಪ್ರಸ್ತುತ G P S T R ನೀವು ಬರಿಬೇಕು ಅಂತ ಇದ್ರಿ ಅಂತಂದ್ರ ಮುಂಬರುವಂಥದ್ದು, ಅದಕ್ಕೆ ಈ ಎರಡನೇ ಪತ್ರಿಕೆ ಬಹಳಷ್ಟು ಪ್ರಮುಖವಾಗಿರ್ತದ. ಇದನ್ನ ನೀವು ಏನಂದ್ರೆ ಪಾಸ್ ಆಗ್ಲೇಬೇಕು. ಇನ್ನು ಪಾಸಿಂಗ್ ಮಾರ್ಕ್ಸ್ ನಿಮ್ಗೆ ಗೊತ್ತಿದೆ, ಮಿನಿಮಮ್ ಎಷ್ಟಪ್ಪ ಅಂದ್ರೆ ನೈಂಟಿ ಸಾಮಾನ್ಯ ಅಭ್ಯರ್ಥಿಗಳಿಗೆ ಮತ್ತು S C S T category one ಅವರಿಗೆ ಏಯ್ಟಿ ಟೂ ಪಾಯಿಂಟ್ ಫೈವ್ ಅಂದರೆ ಟೋಟಲ್ ಆಗಿ ಏಯ್ಟಿ ತ್ರೀ ಅನ್ನೋದನ್ನ ಗಮನಿಸ್ಕೊಳ್ಳಿ. ಇಷ್ಟಾದರೂ ಏನಂದ್ರೆ ಪಾಸ್ ಆಗಿರಲೇಬೇಕು ಅನ್ನುವಂಥದ್ದಿದೆ. ಆದರೆ ಇಷ್ಟೇ ಪಡೆದ್ರೆ ಉಪಯೋಗ ಇಲ್ಲ ಸ್ನೇಹಿತರೆ, ಇದಕ್ಕಿಂತ ಹೆಚ್ಚು ಅಂಕಗಳನ್ನು ನೀವು ಏನಪ್ಪ ಅಂದ್ರೆ ಗಳಿಸಲೇಬೇಕು. ಈಗಾಗಲೇ ಸುಮಾರು ಟಿ ಇ ಟಿ ಬರೆದಂಥವ್ರು ಕೂಡ ಏನು ಮಾಡಿರ್ತೀರಿ, ಇನ್ನೂ ಹೆಚ್ಚಿನ ಅಂಕಗಳನ್ನು ಗಳಿಸಲಿಕ್ಕೆ ಸಾಕಷ್ಟು ಬಾರಿ ಟಿ ಇ ಟಿ ಬರೆದಿರುವಂಥದ್ದು ಕೂಡ ಐತಿ. ಸೊ ಹತ್ತತ್ರ ನೀವು one twenty one twenty five plus ತೊಗೊಂಡ್ರಿ ಅಂತಂದ್ರೆ ಸೊ ನಿಮ್ದೇನಾಗತ್ತ ಒಂದು ಒಳ್ಳೆ ಸ್ಕೋರ್ ಆಗ್ತದೆ ಅಲ್ವಾ? ಹಾಗಾದರೆ ಇಲ್ಲಿ ಗಮನಿಸ್ಕೊಳ್ಳಿ, ಈ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು ಗೊತ್ತಿದೆಯಲ್ಲ. ಪತ್ರಿಕೆ ಒಂದು ಒಂದರಿಂದ ಐದನೇ ತರಗತಿ ಬೋಧಿಸುವಂತಹ ಶಿಕ್ಷಕರಿಗಾಗಿದ್ರೆ, ಪತ್ರಿಕೆ ಎರಡು ಆರಿಂದ ಎಂಟನೇ ತರಗತಿ ಶಿಕ್ಷಕರಿಗೆ ಬೋಧಿಸುವಂಥದ್ದಾಗಿರ್ತದೆ. ಹಾಗಾಗಿ ಎರಡನೇ ಪತ್ರಿಕೆ ಬಹಳ ಇಂಪಾರ್ಟೆಂಟ್ ಆಗಿರ್ತದೆ ಅನ್ನೋದನ್ನ ಇಲ್ಲಿ ನೀವು ಗಮನಿಸ್ಕೊಂತೀರಿ. ಹಾಗಾದ್ರೆ ಎಷ್ಟು ಅಂಕಗಳು ಈಗಾಗಲೇ ಯಾರೆಲ್ಲ ಎಕ್ಸಾಮ್ ಬರೆದಿರ್ತೀರಿ ನಿಮ್ಗೆ ನಾಲೆಜ್ ಇದ್ದೇ ಇರ್ತದ. ನೂರ ಐವತ್ತು ಅಂಕಗಳಿಗೆ ಇರುವಂತಹ ಪತ್ರಿಕೆ. ಇಲ್ಲಿ ಒಂದನೇ ಪತ್ರಿಕೆನ ನೋಡೋದಾಯ್ತು ಅಂತಂದ್ರೆ ಒಂದರಿಂದ ಐದನೇ ತರಗತಿ ಬೋಧಿಸುವಂತಹ ಶಿಕ್ಷಕರಿಗೆ ಇರುವಂತಹ ಪತ್ರಿಕೆ ಅದು. ಈ ಪರೀಕ್ಷಾ ಸಾರಿ ಈ ಪತ್ರಿಕೆಯ ಅವಧಿ ಎರಡು ಗಂಟೆ ಮೂವತ್ತು ನಿಮಿಷಗಳದ್ದಾಗಿರ್ತದೆ.
ಇಲ್ಲಿ ಭಾಷೆ ಒಂದು ಕಡ್ಡಾಯ, ಮೂವತ್ತು ಬಹು ಆಯ್ಕೆ ಪ್ರಶ್ನೆಗಳು, ಮೂವತ್ತು ಎಂ ಸಿ ಕ್ಯೂಸ್ ಮೂವತ್ತು ಅಂಕಗಳದ್ದಾಗಿರ್ತದೆ. ಸೊ ಇದರಲ್ಲಿ ನೀವು ಗಮನಿಸ್ಕೊಂತೀರಾ, ಒಂದು ಪದ್ಯ ಒಂದು ಗದ್ಯ ಕೊಡ್ತಾನೆ, ಟೋಟಲ್ ಹದಿನೈದು ಮಾರ್ಕ್ಸಿಗೆ ಪ್ಲಸ್ ಹದಿನೈದು ಅಂಕಗಳನ್ನು ಏನಪ್ಪ ಅಂದ್ರೆ ನಿಮಗೆ ಆ ಸಾಮಾನ್ಯ ಕನ್ನಡ ಬೋಧನಾ ಪದ್ಧತಿಗೆ ಸಂಬಂಧಪಟ್ಟಂಗಿರ್ತದೆ. ಇನ್ನು ಎರಡನೇದು ಭಾಷೆ ಎರಡು ಕಡ್ಡಾಯ, ಇದು ಇಂಗ್ಲೀಷ್ ಆಗಿರ್ತದೆ. ಇನ್ನು ಕೆಲವರು ಏನಂದ್ರೆ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಇಂಗ್ಲೀಷ್ ಆಗಿದ್ರೆ ಸೆಕೆಂಡ್ ಲ್ಯಾಂಗ್ವೇಜ್ ಲ್ಯಾಂಗ್ವೇಜ್ ಅವರಿಗೆ ಕನ್ನಡ ಆಗಿರಬಹುದು. ಇಲ್ಲಿ ಕೂಡ ಮೂವತ್ತು ಬಹು ಆಯ್ಕೆಯ ಪ್ರಶ್ನೆಗಳು ಮತ್ತು ಮೂವತ್ತು ಅಂಕಗಳೇ ಇರ್ತದೆ ಸ್ನೇಹಿತರೆ. ಇನ್ನು ಅದೇ ರೀತಿಯಾಗಿ ಶಿಶು ವಿಕಸನ ಹಾಗೂ ಬೋಧನಾ ಕ್ರಮ ಸೈಕಾಲಜಿ, ಓಕೆ, ಸೊ ಇದು ಕೂಡ ನಿಮಗೆ ಮೂವತ್ತು ಎಂ ಸಿ ಕ್ಯೂಸು ಮೂವತ್ತು ಅಂಕಗಳದ್ದೇ ಆಗಿರ್ತದೆ. ಇನ್ನು ಇಲ್ಲಿ ಗಣಿತ ನೋಡ್ತೀರಿ, ಗಣಿತ ಮೂವತ್ತು ಅಂಕ್ ಕ್ವಶನ್ಸ್ ಇರ್ತದೆ, ಮೂವತ್ತು ಅಂಕಗಳು. ಪರಿಸರ ಅಧ್ಯಯನ ಕೂಡ ಏನಪ್ಪಾ ಅಂದ್ರೆ ಮೂವತ್ತು ಬಹು ಆಯ್ಕೆಯ ಪ್ರಶ್ನೆಗಳು ಮತ್ತು ಮೂವತ್ತು ಅಂಕಗಳದ್ದೇ ಆಗಿರ್ತದೆ. ಇನ್ನು ಸಮಾಜ ಅಧ್ಯಯನ, ಗಣಿತ ಮತ್ತು ವಿಜ್ಞಾನ ಪರಿಸರ ಅಧ್ಯಯನ ವಿಷಯಗಳ ಬದಲಾಗಿ ಈ ಅಂಧ ವಿದ್ಯಾರ್ಥಿಗಳಿಗೆ ಮಾತ್ರ ಇರುವಂಥದ್ದು ಇದು. ಇವರಿಗೆ ಅರವತ್ತು ಎಂ ಸಿ ಕ್ಯೂಸು ಮತ್ತು ಅರವತ್ತು ಅಂಕಗಳದ್ದಾಗಿರ್ತದೆ. ಒಟ್ಟಾರೆ ಅಂದ್ರೆ ಪತ್ರಿಕೆ ಒಂದು ಕೂಡ ನೂರ ಐವತ್ತು ಅಂಕಗಳದ್ದಾಗಿರ್ತದೆ. ಸಾಮಾನ್ಯ ಅಭ್ಯರ್ಥಿಗಳೇನು ಮಾಡ್ತೀರಿ, ಭಾಷೆ ಒಂದು ಎರಡು, ಆಮೇಲೆ ಸೈಕಾಲಜಿ, ಗಣಿತ ಮತ್ತು ಪರಿಸರ ಬರೀತೀರಿ, ಐದು ವಿಷಯಗಳು ನೂರ ಐವತ್ತು ಅಂಕಗಳದ್ದು. ಓಕೆನಾ? ಇನ್ನು ಅದೇ ರೀತಿಯಾಗಿ ಪತ್ರಿಕೆ ಎರಡು ಅಂತ ಬಂದಾಗ ಆರಿಂದ ಎಂಟನೇ ತರಗತಿ ಶಿಕ್ಷಕರಾಗಿ ಯಾರೆಲ್ಲ ಹೋಗಬೇಕು ಅಂತಿರ್ತೀರಿ, ಅದರ G P S T R exam ಬರಿಬೇಕಂತಿರ್ತೀರಿ, ಅವ್ರು ಏನು ಮಾಡಬೇಕು ಅಂತಂದ್ರೆ ಈ ಪತ್ರಿಕೆ ಎರಡನ್ನ ಪಾಸ್ ಆಗಲೇಬೇಕು. ಸೊ ಇದಕ್ಕೇನಪ್ಪ ಅವಧಿ ಅಂತಂದ್ರೆ ಎರಡು ಗಂಟೆ ಮೂವತ್ತು ನಿಮಿಷದ್ದೇ ಆಗಿರ್ತದ. ಇಲ್ಲಿ ಬದಲಾಗ್ತದೆ ಹೆಂಗೆ ಅಂತಂದ್ರೆ ಮೂರು ಕಾಮನ್ ಸಬ್ಜೆಕ್ಟ್ ರೀ, ಯಾವ್ಯಾವುದು? ಭಾಷೆ ಒಂದು, ಭಾಷೆ ಎರಡು, ಆಮೇಲೆ ಶಿಶು ವಿಕಸನ ಹಾಗೂ ಬೋಧನಾ ಕ್ರಮ. ಈ ಮೂರು ಕೂಡ ಮೂವತ್ತು ಪ್ರಶ್ನೆಗಳು ಮೂವತ್ತು ಅಂಕಗಳದ್ದಾಗಿರ್ತದೆ. ಇನ್ನು ಯಾರು ಮೆಥಡಾಲಜಿ ಚೇಂಜ್ ಆಗತ್ತ, ಗಣಿತ ವಿಜ್ಞಾನ ಯಾರಾಗಿರ್ತೀರಿ ಅವರಿಗೆ ಟೋಟಲ್ ಆಗಿ ಅರವತ್ತು ಪ್ರಶ್ನೆಗಳು ಅರವತ್ತು ಅಂಕಗಳಿಲ್ಲಿ ಬಂದರೆ, ಇನ್ನು ಸಮಾಜ ವಿಜ್ಞಾನ ಯಾರು ತೆಗೆದುಕೊಂಡಿರ್ತಾರೆ ಅವರಿಗೆ ಅರವತ್ತು ಅಂಕಗಳು ಅರವತ್ತು ಪ್ರಶ್ನೆಗಳು ಬರುವಂಥದ್ದು. ಒಟ್ಟಾರೆ ನೂರ ಐವತ್ತು ಅಂಕಗಳದ್ದೇನಪ್ಪ ಅಂದ್ರೆ ಈ ಪತ್ರಿಕೆ ಎರಡಾಗಿರ್ತದೆ. ಓಕೆ, ಹೋದ ಬಾರಿ ಯಾರೆಲ್ಲ ಟಿ ಇ ಟಿ ಒಳಗೆ ಒಂದು ಅಂಕ ಎರಡು ಅಂಕದೊಳಗೆ ಹೋಗಿರಿ, ಈ ಸಲ ಒಂದು ಒಳ್ಳೆ ಪ್ರಯತ್ನ ಮಾಡಿ ಸ್ನೇಹಿತರೆ, ಡೆಫಿನೆಟ್ಲಿ ಏನಪ್ಪ ಅಂದ್ರೆ ನಿಮ್ದು ಟಿ ಇ ಟಿ ಕ್ಲಿಯರ್ ಆಗ್ತದೆ. ಇನ್ನು ಈಗಾಗಲೇ ಯಾರು ಕ್ಲಿಯರ್ ಆಗಿರಿ, ಇನ್ನೂ ಕೂಡ ಇಂಪ್ರೂವ್ಮೆಂಟ್ ಬೇಕು ಅನ್ನುವಂಥವ್ರು ಕೂಡ ನೀವು ಅಪ್ಲಿಕೇಶನ್ ಹಾಕ್ಬೋದು. ಎಸ್ಪೆಷಲಿ ಏನಂದ್ರೆ ಪತ್ರಿಕೆ ಎರಡು ಬಹಳ ಪ್ರಮುಖವಾಗಿರ್ತದೆ ಜಿ ಪಿ ಎಸ್ ಟಿ ಆರ್ಗಾಗಿ. ಓಕೆ, ಸೊ ಹಾಗಾಗಿ ಪತ್ರಿಕೆ ಎರಡರಲ್ಲೇ ನೀವು ಹೆಚ್ಚು ಅಂಕಗಳನ್ನು ಗಳಿಸಲಿಕ್ಕೆ ಪ್ರಯತ್ನ ಪಡಿ. ಓಕೆ, ಇನ್ನುಳಿದಂತಹ ಮಾಹಿತಿಗಳು ಆಲ್ಮೋಸ್ಟ್ ನಿಮ್ಗೆ ಇದರಲ್ಲಿ ಇದಾವ. ಇದನ್ನು ನಾನೇನಂದ್ರೆ ಪಿ ಡಿ ಎಫ್ ಅನ್ನು ನಿಮಗೆ ನನ್ನ ಟೆಲಿಗ್ರಾಮ್ Ramesh Academy ಅಂತ ಇದೆ, ಓಕೆ, ಅಲ್ಲಿ ಹಾಕಿರ್ತೀನಿ.
ಅಲ್ಲಿ ನೀವು ಹೋಗಿ ನೋಡ್ಕೋಬಹುದು. ಸೊ ಗೊತ್ತಿರಲಿ ದಿನಾಂಕಗಳು ಇನ್ನೊಂದು ಬಾರಿ. ಆನ್ಲೈನ್ ಅರ್ಜಿ ಸಲ್ಲಿಸಲು ಆರಂಭದ ದಿನಾಂಕ ಅಂದ್ರೆ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ. ಶುಲ್ಕ ಪಾವತಿಸಲು ಕಡೆ ದಿನಾಂಕ ಮುಂದಿನ ತಿಂಗಳು ಹದಿನಾರನೇ ತಾರೀಕು ಆಗಿರ್ತದ. ಮತ್ತು ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳುವಂಥ ಅವಧಿ ಏನು ಕೊಟ್ಟಿದಾರ, ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ. ಇನ್ನು ಪರೀಕ್ಷಾ ದಿನಾಂಕ ಜೂನ್ ಮೂವತ್ತಾಗಿರ್ತದೆ. ಓಕೆ, ಇನ್ನು ಇದು ಪರೀಕ್ಷೆಗೆ ಸಂಬಂಧಪಟ್ಟಂತ ಒಂದು ವೇಳಾಪಟ್ಟಿ. ಇನ್ನು ಯಾರೆಲ್ಲ ಈ ಒಂದು ಎಕ್ಸಾಮ್ಗೋಸ್ಕರ ಪ್ರಿಪ್ರೇಷನ್ ನಡೆಸ್ತಾ ಇದ್ದೀರಿ, ಒಂದು ಒಳ್ಳೆಯ ಅವಕಾಶ ಏನಂದ್ರೆ ಸ್ಪರ್ಧಾ ಕನಸು ಆ್ಯಪ್ನಲ್ಲಿ ಕೂಡ ಏನಪ್ಪ ಅಂದ್ರೆ ನಾವು ಸದ್ಯ ಎಚ್ ಎಸ್ ಟಿ ಆರ್ ಮತ್ತು ಜಿ ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂಗೆ ಈ ಒಂದು ಟಿ ಟಿಗೂ ಸಂಬಂಧಪಟ್ಟಂಗೆ ಕ್ಲಾಸಸ್ಗಳನ್ನು ಆರಂಭಿಸ್ತಾ ಇದ್ದೇವೆ. ಓಕೆ, ಸೊ ಪ್ರಸ್ತುತ ಸದ್ಯ ನಿಮ್ಗೆ ಒಳ್ಳೆ ಆಫರ್ ಕೂಡ ನಡೀತಾ ಇದೆ. ಏನು ಅಂತಂದ್ರೆ batch course two thousand rupees, but ಈಗ ನೀವು ಜಾಯ್ನ್ ಆದ್ರಿ ಅಂದ್ರೆ ಒಂದು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗಳದಾಗಿರ್ತದೆ. ಸಂಪೂರ್ಣವಾಗಿ ಈ ಒಂದು ಟಿ ಇ ಟಿಗೆ ಸಂಬಂಧಪಟ್ಟಂಗೆ ಥಿಯರಿ ಕ್ಲಾಸಸ್ಗಳು, ಎಮ್ ಸಿ ಕ್ಯೂಸ್ಗಳು, ಓಕೆ, ಮತ್ತು ವೀಕ್ಲಿ ಟೆಸ್ಟ್ಗಳು ಕೂಡ ನಿಮಗೆ ಇಲ್ಲಿ ಉಪಲಬ್ಧವಿರ್ತಾವೆ. ಸೊ ಹಾಗಾಗಿ ಯಾರೆಲ್ಲ ಇಂಟ್ರೆಸ್ಟ್ ಆಗಿದ್ದರೆ ನೀವು ಏನಂತಂದ್ರೆ ಸ್ಪರ್ಧಾ ಕನಸು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಎಸ್ ಕೆ ಟೆನ್ ಅಲ್ಲಿ ನೀವು ಹಾಕಿದ ಕೂಡಲೇ ಆಫರ್ ತನ್ನಿಂತಾನೇ ಬರ್ತದೆ. ಸೊ ಅದ್ರ ಮೂಲಕ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ ಈ ಒಂದು ಬ್ಯಾಚ್ ಕೋರ್ಸ್ಗೆ ಜಾಯ್ನ್ ಆಗಬಹುದು. ಇನ್ನೊಂದು ಟೂ ಡೇಸಿಂದ ಏನಾಗ್ತವ ಈ ಕ್ಲಾಸಸ್ಗಳು ನಿಮಗೆ ಸ್ಟಾರ್ಟ್ ಆಗ್ತಾವೆ. ಆ್ಯಕ್ಚುಲಿ ಇವತ್ತೇ ಸ್ಟಾರ್ಟ್ ಆಗ್ತಿದಾವ, ಬಟ್ ಎಲ್ಲರೂ ಜಾಯ್ನ್ ಆಗೋದ್ರಿಂದ ಇನ್ನೂ ಕೆಲವೊಂದಿಷ್ಟು ಸಮಯ ಕೇಳ್ತಿದ್ದಾರೆ. ಹಾಗಾಗಿ ಇವತ್ತು ಬಿಟ್ಟು ಅಂದರೆ ನಾಳೆ ಬಿಟ್ಟು ನಾಡಿದ್ದಿಂದ ತರಗತಿಗಳು ಆರಂಭವಾಗ್ತಾವ. ಸೊ ಎಲ್ಲರೂ ಜಾಯ್ನ್ ಆಗ್ಬೋದು. ಸೆಕೆಂಡ್ ಪೇಪರ್ ಹಾಕೋಣ ರೀ. ಓಕೆ, ಸೊ ಇದಿಷ್ಟು ಏನಾಗಿತ್ತು ಒಂದು ಕ್ವಿಕ್ ಮಾಹಿತಿ ಆಗಿತ್ತು ಇದಕ್ಕೆ ಸಂಬಂಧಪಟ್ಟಂಗ. ಇನ್ನು ಯಾರೆಲ್ಲ ಇಂಟ್ರೆಸ್ಟ್ ಇದ್ದೀರಿ ಸ್ಪರ್ಧಾ ಕನಸು ಆ್ಯಪ್ ಅನ್ನು ಡೌನ್ಲೋಡ್ ಮಾಡ್ಕೊಡಿ. ಅಲ್ಲಿ ಕೂಡ ಟಿ ಇ ಟಿಗೆ ಸಂಬಂಧಿಸಿದಂಥ ಉಚಿತ ತರಗತಿಗಳು ಉಪಲಬ್ಧವಿರ್ತಾವ, ಜೊತೆಗೆ ಈ ಪ್ಲಸ್ ಕ್ಲಾಸಸ್ಗಳು ಉಪಲಬ್ಧವಿರ್ತಾವೆ. Thank you, ಮತ್ತೆ ಭೇಟಿಯಾಗೋಣ. ಏನಾದ್ರು ಡೌಟ್ಸ್ಗಳಿತ್ತು ಅಂತಂದ್ರೆ ಇಲ್ಲಿರುವಂತಹ ನಂಬರ್ಸ್ಗಳೇನಿದಾವ ಇವುಗಳಿಗೆ ಕರೆ ಮಾಡಿ. ಓಕೆ, ಈ ನಂಬರ್ಸ್ಗಳೇನಿದಾವ ಇದಕ್ಕೆ ಕರೆ ಮಾಡಿ. ಇದ್ರ ಜೊತೆಗೆ ಬ್ಯಾಚ್ಗೆ ಸಂಬಂಧಿಸಿದಂಥ ಏನೋ ಡೌಟ್ಸ್ಗಳಿದ್ರು ಈ ನಂಬರ್ಗೆ ನೀವು ಕರೆ ಮಾಡಿ ಮಾಹಿತಿ ಪಡ್ಕೋಬಹುದು. Thank you ಸ್ನೇಹಿತರೆ, ಎಲ್ರಿಗೂ ಧನ್ಯವಾದ.